ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಅಪರೂಪದ ಕಥೆಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಮಗೆಲ್ಲ ತಿಳಿದಿರುವ ಹಾಗೆ ಭರತ ಚಕ್ರವರ್ತಿಯ ಬಗ್ಗೆ ನಾವು ಆದಷ್ಟು ತಿಳಿದುಕೊಂಡೇ ಇರ್ತೀವಿ. ಈ ಭರತ ಚಕ್ರವರ್ತಿಯಿಂದಾನೇ ಭಾರತ ಎಂಬ ಹೆಸರು ನಾವು ಇರುವಂತಹ ಈ ಪುಣ್ಯಭೂಮಿಗೆ ಲಭಿಸಿದೆ. ಹಲವು ವರ್ಷಗಳ ಹಿಂದೆ ಈ ಭರತ ರಾಜ ವಾಸ ಮಾಡ್ತಾ ಇರ್ತಾನೆ ಶಾಲಗ್ರಾಮ ಎಂಬ ಸ್ಥಳದಲ್ಲಿ. ಇವನ ತಂದೆ ರಷಭ. ಇವನು ಯಾವಾಗಲೂ ವಿಷ್ಣುವಿನ ಬಗ್ಗೆ ಯೋಚಿಸ್ತಿರ್ತಾನೆ. ಭರತ ಚಕ್ರವರ್ತಿ ತನ್ನ ಕನಸಿನಲ್ಲಿ ಕೂಡ ಹಿಂಸೆಯನ್ನು ಯೋಚಿಸಿದವನಲ್ಲ. ಹೀಗೆ ಜೀವನವನ್ನು ಕಳೀತಾ ಇರ್ತಾನೆ. ಹೀಗಿದ್ದಾಗ ಭರತನಿಗೆ ವಯಸ್ಸಾಗತ್ತೆ. ಆಗ ಅವನು ಕಾಡಿಗೆ ವಾನಪ್ರಸ್ಥಕ್ಕಾಗಿ ಹೋಗ್ತಾನೆ. ವಾನಪ್ರಸ್ಥದ ಸಮಯದಲ್ಲಿ ಅವನು ಮಹಾವಿಷ್ಣುವಿನ ಪೂಜೆಯಲ್ಲಿ, ಮಹಾವಿಷ್ಣುವಿನ ಧ್ಯಾನದಲ್ಲಿ ನಿರತನಾಗಿರ್ತಾನೆ. ಆದರೆ ಒಮ್ಮೆ ಭರತ ನದಿಯಲ್ಲಿ ಸ್ನಾನ ಮಾಡಲು ಹೋಗಿದ್ದಾಗ ಅಲ್ಲಿ ನೀರು ಕುಡಿಯಲು ಒಂದು ಜಿಂಕೆ ಬಂದಿತ್ತು. ಆ ಜಿಂಕೆ ತುಂಬ ಗರ್ಭಿಣಿ. ಆ ಜಿಂಕೆ ನೀರು ಕುಡಿತಿದ್ದಂತಹ ಸಂದರ್ಭದಲ್ಲಿ ಸಿಂಹದ ಭಯಾನಕ ಗರ್ಜನೆ ಕೇಳುತ್ತೆ. ಆ ಜಿಂಕೆ ಸಿಂಹ ಇಲ್ಲೇ ಎಲ್ಲೋ ಹತ್ತಿರದಲ್ಲಿದೆ, ನನ್ನ ಬೇಟೆಯಾಡಲೇ ಬಂದಿದೆ ಅಂತ ತಿಳಿದು ಭಯಭೀತವಾಗಿ ಜಿಗಿದು ಅಕಾಲಿಕ ಮರಣವನ್ನು ಒಪ್ಪುತ್ತೆ. ಹಾಗೆ ಆ ಒಂದು ಜಿಂಕೆಯ ಗರ್ಭದಲ್ಲಿದ್ದಂತಹ ಮರಿ ನೀರಿಗೆ ಬೀಳುತ್ತೆ. ಅಂದರೆ ಅಲ್ಲಿದ್ದಂತಹ ನದಿಯ ನೀರಿಗೆ ಬೀಳುತ್ತೆ. ಜಿಗಿತದ ಪರಿಣಾಮವಾಗಿ ತಾಯಿ ಜಿಂಕೆ ಸತ್ತು ಹೋಗುತ್ತೆ. ಆದರೆ ಈ ಎಲ್ಲದನ್ನು ನೋಡಿದಂತಹ ಭರತ ಚಕ್ರವರ್ತಿ ಆ ಮರಿಜಿಂಕೆಯನ್ನು ನೀರಿನಿಂದ ರಕ್ಷಿಸಿ ತನ್ನ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾನೆ. ಪ್ರತಿದಿನ ರಾಜ ಆ ಒಂದು ಮರಿ ಜಿಂಕೆಗೆ ಹಾಲನ್ನು ಕೊಡ್ತಾ ಇರ್ತಾನೆ. ನಿಧಾನವಾಗಿ ಜಿಂಕೆ ಬೆಳೆಯೋಕ್ಕೆ ಪ್ರಾರಂಭವಾಗುತ್ತೆ. ಆದರೆ ಆ ರಾಜನಿಗೆ ಆ ಜಿಂಕೆ ಮೇಲೆ ವಿಪರೀತ ಪ್ರೀತಿ, ವ್ಯಾಮೋಹ ಆವರಿಸಿಕೊಂಡು ಬಿಡುತ್ತೆ. ಆಶ್ರಮದ ಸುತ್ತ ಅಲೆದಾಡ್ತಾ ಇರುತ್ತೆ ಆ ಜಿಂಕೆ. ಕೆಲವೊಮ್ಮೆ ಹೊರಗೆ ಒಳಗೆ ಹೀಗೆ ಹೋರಾಡ್ತಾ, ಹುಲಿಗಳಿಗೆ ಹೆದರಿ ಹೋರಾಡುತ್ತಾ ಅಲೆದಾಡುತ್ತಾ ತಿರುಗ್ತಾ ಇರುತ್ತೆ. ಹೀಗೆ ಇದ್ದಾಗ ಕಾಲಕ್ರಮೇಣ ತೀರಾ ವಯಸ್ಸಾಗುತ್ತೆ ಭರತ ಚಕ್ರವರ್ತಿಗೆ. ಭರತ ಚಕ್ರವರ್ತಿಗೆ ಈಗ ಯಾವಾಗಲೂ ಕೂಡ ಆ ಒಂದು ಮರಿ ಜಿಂಕೆಯ ಚಿಂತೆನೆ. ಭರತನು ಜಿಂಕೆಯ ಮೇಲೆ ಆಕರ್ಷಿತನಾಗಿ ಎಲ್ಲವನ್ನು ಮರೆತಾನೆ. ಮಹಾವಿಷ್ಣುವಿನ ಧ್ಯಾನವನ್ನೂ ಕೂಡ. ತನ್ನ ರಾಜ್ಯ, ಮಕ್ಕಳು, ಸ್ನೇಹಿತರನ್ನ ತ್ಯಜಿಸಿ ಅವರೆಲ್ಲವನ್ನೂ ಮರೆತಿದ್ದ. ಆದರೆ ಅವನಿಗೆ ಜಿಂಕೆಯನ್ನು ಮರೆಯಲು ಸಾಧ್ಯವಾಗೋದೇ ಇಲ್ಲ. ಎಲ್ಲೇ ಕೂತಿದ್ದರೂ ಜಿಂಕೆ ಎಲ್ಲಿ ಹೋಯಿತು, ಜಿಂಕೆಯನ್ನು ಯಾವುದಾದರೂ ಪ್ರಾಣಿ ತಿಂದುಬಿಟ್ಟಿದೆಯಾ, ಅಯ್ಯೋ ನನಗೆ ವಯಸ್ಸಾಯಿತು, ನನ್ನ ಕಾಲಾನಂತರ ಜಿಂಕೆಗೆ ಆಶ್ರಯವನ್ನು ಯಾರು ಕೊಡ್ತಾರೆ, ಹೀಗೆ ಸದಾ ಜಿಂಕೆಯ ಬಗ್ಗೆ ಜಿಂಕೆ ಜಿಂಕೆ ಅಂತಾನೆ ಯೋಚನೆ ಮಾಡ್ತಾ ಇರ್ತಾನೆ. ಜಿಂಕೆ ಆಶ್ರಮಕ್ಕೆ ಹಿಂತಿರುಗಲು ಸ್ವಲ್ಪ ತಡವಾದರೂ ಕೂಡ ಅಯ್ಯೋ ಅದನ್ನು ತೋಳ, ಹುಲಿ, ಸಿಂಹ ಯಾವುದಾದ್ರೂ ತಿಂದು ಹಾಕಿರಬಹುದಾ, ಹೀಗೆ ಜಿಂಕೆಯ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತಾನೆ. ಜಿಂಕೆ ಹಿಂತಿರುಗಿದಾಗ ಮಾತ್ರ ಸಂತೋಷ ಪಡ್ತಾನೆ. ಭರತನು ಜಿಂಕೆಯ ಬಗ್ಗೆ ತುಂಬ ಯೋಚಿಸಿದ್ರಿಂದ ಮಹಾವಿಷ್ಣುವಿನ ಬಗ್ಗೆ ಮರಿತಾನೆ. ಹಲವು ವರ್ಷಗಳು ಕಳೆಯುತ್ತೆ. ಭರತನು ಜಿಂಕೆಯನ್ನು ನೋಡ್ತಾ ಅದರ ಬಗ್ಗೆ ಯೋಚಿಸುತ್ತಾ ಜಿಂಕೆ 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 ಅಂತಾನೆ ಕೊನೆಗೆ ತನ್ನ ಕೊನೆಯ ಉಸಿರನ್ನು ಬಿಡ್ತಾನೆ. ಸಾಯುವಾಗ ಕೂಡ ಜಿಂಕೆಯ ಬಗ್ಗೆನೇ ಯೋಚಿಸಿದ್ರಿಂದ ಮುಂದಿನ ಜನ್ಮದಲ್ಲಿ ಜಿಂಕೆಯಾಗೇ ಜನಿಸ್ತಾನೆ. ಸ್ನೇಹಿತರೆ, ಮಹಾಭಾರತದಲ್ಲಿ ಒಂದು ಶ್ಲೋಕವಿದೆ, ನಾವು ಸಾಯುವ ಸಮಯದಲ್ಲಿ ಏನನ್ನ ಹೆಚ್ಚಾಗಿ ಕಲ್ಪಿಸಿಕೊಂಡಿರ್ತೇವೋ ಅದೇ ರೀತಿಯ ಜನ್ಮ ನಮಗೆ ಮುಂದಿನ ಜನ್ಮದಲ್ಲಿ ದೊರೆಯುತ್ತೆ ಅಂತ. ಒಂದೇ ವ್ಯತ್ಯಾಸವೆಂದರೆ ಅವನು ಜಾತಿಸ್ಮರ ಜಿಂಕೆಯಾಗಿ ಜನಿಸ್ತಾನೆ. ಅಂದರೆ ಅದರ ಹಿಂದಿನ ಜನ್ಮದ ಘಟನೆಗಳನ್ನು ನೆನಪಿಸಿಕೊಳ್ಳುವ ಜಿಂಕೆ. ಜಿಂಕೆಯಾಗಿ ಭರತನು ತನ್ನ ತಾಯಿಯನ್ನು ಬಿಟ್ಟು ಮತ್ತೆ ಶಾಲಗ್ರಾಮಕ್ಕೆ ಬರ್ತಾನೆ. ಏಕೆಂದರೆ ಅವನು ತನ್ನ ಹಳೆಯ ಸ್ಥಳವನ್ನು ಮರೆತಿರೋಲ್ಲ. ಅವನು ಒಣಗಿದ ಎಲೆಗಳನ್ನು ಮತ್ತು ಒಣಹುಲ್ಲಿನ ಮೇಲೆ ವಾಸಿಸ್ತಾ ಇರ್ತಾನೆ, ಒಣಗಿದ ಎಲೆಯನ್ನೇ ತಿಂತಾ ಇರ್ತಾನೆ. ಅಂತಿಮವಾಗಿ ಆ ಒಂದು ಜನ್ಮ ಕೂಡ ಕಳೆಯುತ್ತೆ. ಅವನು ಜಾತಿಸ್ಮರ ಬ್ರಾಹ್ಮಣನಾಗಿ ಮತ್ತೆ ಮರುಜನ್ಮ ಪಡಿತಾನೆ. ಅಂದರೆ ಬ್ರಾಹ್ಮಣನಾದರೂ ಕೂಡ ಹಿಂದಿನ ಜನ್ಮದ ಎಲ್ಲ ಘಟನೆಗಳು ಅವನಿಗೆ ಸಂಪೂರ್ಣವಾಗಿ ನೆನಪಿರುತ್ತೆ. ಈ ಜನ್ಮದಲ್ಲಿ ಅವನು ನಿಜವಾಗಿಯೂ ವಿದ್ವಾಂಸನಾಗಿರ್ತಾನೆ, ಎಲ್ಲ ಶಾಸ್ತ್ರಗಳಲ್ಲೂ ಪಾರಂಗತನಾಗಿರ್ತಾನೆ. ಅವನು ಪರಮ ಜ್ಞಾನವನ್ನು ಪಡೆದಿದ್ದರಿಂದ ವೇದಗಳನ್ನು ಓದೋದ್ರಲ್ಲಿ, ಕೆಲಸ ಮಾಡೋದ್ರಲ್ಲಿ ಅವನಿಗೆ ಯಾವುದೇ ಅರ್ಥವಿಲ್ಲ ಅಂತ ಅನಿಸುತ್ತೆ. ಅವನು ತನ್ನನ್ನು ತಾನು ನಿಯಂತ್ರಿಸಿಕೊಳ್ತಾ ಇರ್ತಾನೆ. ಯಾವುದೇ ಕೆಲಸ ಮಾಡಲು ಆಸಕ್ತಿಯನ್ನು ತೋರೋದಿಲ್ಲ. ಅವನ ದೇಹ ಒಂದು ರೀತಿ ಚೇತನಾಹೀನವಾಗಿ ಬಿಡುತ್ತೆ. ಅವನು ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಜೀವನವನ್ನು ನಡೆಸ್ತಾ ಇರ್ತಾನೆ. ಅಗತ್ಯವಿದ್ದಾಗ ಮಾತ್ರ ಮಾತನಾಡ್ತಾನೆ. ಅವನ ದೇಹ ಸಂಪೂರ್ಣ ಕೊಳಕು, ಬಟ್ಟೆಗಳು ಕೂಡ ಕೊಳಕಾಗಿರುತ್ತೆ. ಇದರಿಂದ ಅವನು ಕೂಡ ಎಂದಿಗೂ ಹಲ್ಲುಜ್ಜೋದಕ್ಕೂ ಹೋಗ್ತಾ ಇರಲಿಲ್ಲ. ಒಂದು ರೀತಿಯ ಜಡವಾಗಿರ್ತಾನೆ. ಇದರಿಂದ ಜನ ಕೂಡ ಅವನನ್ನು ಕೆಟ್ಟದಾಗಿ ನಡೆಸ್ಕೊಳ್ತಾ ಇರ್ತಾರೆ, ಅವನ ತಂದೆ ತಾಯಿ, ತಮ್ಮಂದಿರು, ಅಣ್ಣಂದಿರು ಕೂಡ. ಆದರೆ ಜನರೊಂದಿಗೆ ಸಂವಹನವು ಪರಮ ಜ್ಞಾನವನ್ನು ಪಡೆಯಲು ಅಡ್ಡಿಯಾಗಿದ್ದರಿಂದ ಭರತನು ಸ್ವಲ್ಪ ಹುಚ್ಚನಂತೆ ವರ್ತಿಸ್ತಾ ಇರ್ತಾನೆ. ಅವನು ತುಂಬ ಕಡಿಮೆ ನಡೆದಾಡ್ತಾ ಇರ್ತಾನೆ, ಒಂದೇ ಕಡೆ ಯಾವಾಗಲೂ ಕುಳಿತಿರ್ತಾನೆ. ಆದ್ದರಿಂದ ಇವನನ್ನು ಅವನ ಸಹೋದರರು ಮತ್ತು ಅಕ್ಕಪಕ್ಕದವರು ಜಡ ಭಾರತ ಅಂತಾನೆ ಹೆಸರಿಡಿದು ಕರೀತಾ ಇರ್ತಾರೆ. ಅವನಿಗೆ ಲಭ್ಯವಿರೋದನ್ನು ಮಾತ್ರ ತಿಂತಾ ಇರ್ತಾನೆ, ಇಲ್ಲ ಅಂದರೆ ಸುಮ್ಮನೆ ಕೂತಿರ್ತಾನೆ. ಸಹೋದರರು, ಸೋದರಳಿಯರು ಮತ್ತು ಸ್ನೇಹಿತರು ಅವನಿಗೆ ತಿನ್ನಲು ಕೊಳಕು ಆಹಾರವನ್ನು ಕೊಡ್ತಾರೆ. ಅವನು ಬಲಶಾಲಿ ಮತ್ತು ದಪ್ಪನಾಗಿದ್ದರಿಂದ ಅವನು ತಮ್ಮ ಕೃಷಿ ಕೆಲಸದಲ್ಲಿ ಆ ಒಂದು ಭರತನನ್ನು ಬಳಸಿಕೊಳ್ತಾ ಇರ್ತಾರೆ. ಹೀಗಿದ್ದಾಗ ಇಕ್ಷುಮತಿ ನದಿಯ ದಡದಲ್ಲಿ ಕಪಿಲ ಋಷಿಗೆ ಒಂದು ಆಶ್ರಮವಿರುತ್ತೆ. ಒಂದು ದಿನ ಸೌಬೀರ ರಾಜನು ಋಷಿಯಿಂದ ಬುದ್ಧಿವಂತಿಕೆಯ ಮಾತುಗಳನ್ನು ಕಲಿಯಲು ಸೌಬೀರ ರಾಜನು ಪಲ್ಲಕ್ಕಿಯಲ್ಲಿ ಅಲ್ಲಿಗೆ ಹೋಗಲು ಬಯಸ್ತಾನೆ. ರಾಜನ ಸೇವಕರು ಪಲ್ಲಕ್ಕಿಯನ್ನು ಉಚಿತವಾಗಿ ಹೊತ್ತೊಯ್ಯುವ, ಪಲ್ಲಕ್ಕಿಯನ್ನು ಹೊರುವವರನ್ನು ಹುಡುಕ್ತಾರೆ, ಭರತನನ್ನು ಸೇರಿಸ್ಕೊಳ್ತಾರೆ. ಆದ್ದರಿಂದ ಭರತನು ಇತರ ಧಾರಕರೊಂದಿಗೆ ಪಲ್ಲಕ್ಕಿಯನ್ನು ಹೊತ್ತುಕೊಳ್ತಾನೆ. ಆದರೆ ಧಾರಕರು ವೇಗವಾಗಿ ನಡೀತಾ ಇದ್ದಾಗ ಇವನು ನಿಧಾನವಾಗಿ ನಡೀತಾ ಇರ್ತಾನೆ. ಪರಿಣಾಮವಾಗಿ ಪಲ್ಲಕ್ಕಿ ಸರಾಗವಾಗಿ ನಡೆಯೋದಿಲ್ಲ.
ಹೀಗೆ ದಾರಿ ಪೂರ್ತಿ ಅವರು ಮೂರು ಜನ ಒಂದು ರೀತಿ ಹೋದರೆ ಈ ಒಂದು ಭರತನೇ ಕೂಡ ಒಂದು ರೀತಿ ಹೋಗ್ತಾ ಇರ್ತಾನೆ. ದಾರಿಯಲ್ಲಿ ಯಾವುದಾದರೂ ಚಿಕ್ಕ ಪ್ರಾಣಿ ಕೂಡ ಕಂಡರೂ ಕೂಡ ಸರಿಯಾಗಿ ನಡೆದು ನಿಧಾನ ಮಾಡುತ್ತಾ ಹಳ್ಳ ದಿಬ್ಬಗಳನ್ನು ಸರಿಯಾಗಿ ಏರಿಳಿತ ಮಾಡದೆ ಹೇಗೆ ಬೇಕಾ ಹಾಗೆ ಆ ಒಂದು ಪಲ್ಲಕ್ಕಿಯನ್ನು ಹೊರ್ತಾ ಹೋಗ್ತಾ ಇರ್ತಾನೆ. ಹೀಗೆ ಹೋಗ್ತಾ ಇದ್ದಾಗ ಧಾರಕರು ವೇಗವಾಗಿ ನಡೀತಾ ಇದ್ದರೆ ಇವನು ನಿಧಾನವಾಗಿ ಹೀಗೆ ಅಡ್ಡದಿಡ್ಡಿಯಾಗಿ ನಡೀತಾ ಇರ್ತಾನೆ. ಆಗ ಇತರ ಧಾರಕರು ಗದರಿಸ್ತಾರೆ. ಸ್ವಾಭಾವಿಕವಾಗಿ ಈ ಕಷ್ಟಕ್ಕೆ ಭರತನನ್ನೇ ದೂಷಣೆ ಮಾಡ್ತಾರೆ. ರಾಜ ಆ ನಾಲ್ಕು ಜನಕ್ಕೆ ಗದರಿಸಿ ಕೇಳ್ತಾನೆ, ಏನಾಗಿದೆ ಅಂತ. ನೀನು ಸ್ವಲ್ಪ ಹೊತ್ತು ಮಾತ್ರ ಪಲ್ಲಕ್ಕಿಯನ್ನು ಹೊತ್ಕೊಂಡಿದ್ದೀಯಾ, ನಿನಗೆ ಯಾಕೆ ದಣಿಯಾಗಿದೆ? ಸ್ವಲ್ಪ ಹೊರೆಯನ್ನು ಹೊರಲು ಸಾಧ್ಯವಿಲ್ವಾ? ನೀನು ತುಂಬ ಬಲಶಾಲಿಯಾಗಿದ್ಯಾ, ದಷ್ಟಪುಷ್ಟವಾಗಿ ಕಾಣ್ತಾ ಇದ್ದೀಯಾ, ಏಕೆ ಏಕೆ ಹೀಗೆ ಮಾಡ್ತಾ ಇದ್ದೀಯಾ ಅಂತ ರಾಜ ಭರತನನ್ನು ಕೇಳ್ತಾನೆ. ಆಗ ಭರತ ಹೇಳ್ತಾನೆ.
ಹೀಗೆ ರಾಜನು ಗದರಿದಾಗ ಭರತ ಏನು ಎದುರುಕೊಳ್ಳೋದಿಲ್ಲ. ಆದರೆ ರಾಜನಿಗೆ ಕೋಪ ಬಂದು ಇವನನ್ನು ತಾಯಿ ಚಂಡಿಗೆ ಬಲಿ ಕೊಡಬೇಕೆಂದು ಆಜ್ಞಾಪನೆಯನ್ನು ಮಾಡ್ತಾಳೆ. ಆಗ ಎಲ್ಲರೂ ಕೂಡ ಅವನನ್ನು ಬಲಿ ಕೊಡಲು ಚಂಡಿದೇವಿಗೆ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತಾರೆ. ಆ ಸಮಯದಲ್ಲಿ ಇನ್ನೇನು ಭರತನನ್ನು ಬಲಿ ಕೊಡಬೇಕು ಎನ್ನುವಷ್ಟರಲ್ಲಿ ಚಂಡಿ ಪ್ರಕಟವಾಗ್ತಾಳೆ. ಚಂಡಿ ಅಲ್ಲಿದ್ದವರೆಲ್ಲ ರುಂಡವನ್ನು ಕಡಿದು ಹಾಕ್ತಾಳೆ, ಭರತನನ್ನು ಹೊರತುಪಡಿಸಿ. ಭರತನಿಗೆ ಅನುಗ್ರಹವನ್ನು ಮಾಡ್ತಾಳೆ. ಒಬ್ಬ ಅಸಾಮಾನ್ಯ ವ್ಯಕ್ತಿ, ಎಲ್ಲವನ್ನೂ ತಿಳಿದಂತಹ ವ್ಯಕ್ತಿಯನ್ನು ಬೇರೊಬ್ಬರು ಅವನನ್ನು ತುಳಿದು ಹಾಕ್ತಾ ಇದ್ದಾರೆ, ಅವನಿಗೆ ಮೋಸವನ್ನು ಮಾಡ್ತಾ ಇದ್ದಾರೆ ಅಂತ ಅರಿತಂತಹ ತಾಯಿ ಚಾಮುಂಡಿ ಅವನನ್ನು ರಕ್ಷಣೆಯನ್ನು ಮಾಡಿ ಉಳಿದವರನ್ನು ಸಂಹಾರವನ್ನು ಮಾಡ್ತಾಳೆ. ಭರತ ಚಕ್ರವರ್ತಿ ಜಡನಾಗಿ ಜಡಭರತ ಅನ್ನುವ ಹೆಸರನ್ನು ಪಡೆದಿದ್ದಾನೆ. ಭರತ ಚಕ್ರವರ್ತಿಯಾಗಿ, ಜಿಂಕೆಯಾಗಿ, ಬ್ರಾಹ್ಮಣನಾಗಿ ಜನಿಸಿ ಕೊನೆಗೆ ಜಡಭರತ ಎನ್ನುವ ಹೆಸರನ್ನು ಪಡಿತಾನೆ. ಸ್ನೇಹಿತರೆ, ಕೇಳಿದ್ರಲ್ಲ, ಜಡಭರತ ಹೆಸರೇ ಹೇಳುವಂತೆ ಜಡವಾಗಿ ಅಂದರೆ ನಿಸ್ತೇಜನವಾಗಿ ಬಿದ್ದಿರೋದು. ದೇಹ ನಿಸ್ತೇಜವಾಗಿದ್ದರೂ ಕೂಡ ಆತ್ಮ ಯಾವಾಗಲೂ ಸಚೇತನವಾಗಿ, ಪ್ರಕಟವಾಗಿ, ಉಜ್ವಲವಾಗಿ, ಪ್ರಕಾಶಮಾನವಾಗಿ ಒಳ್ಳೆಯದನ್ನೇ ಯೋಚಿಸ್ತಾ ಇರುತ್ತೆ. ಹೀಗೆ ನಾವು ಕೂಡ ಎಷ್ಟೇ ಚೇತನವಾಗಿ ನಾವು ಇದ್ದರೂ ಕೂಡ ನಮ್ಮ ಮನಸ್ಸು, ಆತ್ಮವನ್ನು ನಾವು ಜಡತೆಯಿಂದ ಇರಲು ಬಿಡಬಾರ್ದು ಅನ್ನೋದನ್ನು ಕಲ್ತ್ಕೊಳ್ಬೇಕು. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನೇ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.